ನಮಸ್ಕಾರ. ನಾವು ಇವತ್ತು ಕೊಟ್ಟಿಗೆಮಾಚೇನಹಳ್ಳಿಯಲ್ಲಿದ್ದೀವಿ. ಕೊಟ್ಟಿಗೆಮಾಚೇನಹಳ್ಳಿಗೆ ಸೇರಿದ ನಾಗರಾಜ್ ಅವರು ಕುರಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಅವರು ಜಮೀನಲ್ಲಿ ಶೆಡ್ ಮಾಡಿ ಆ ಶೆಡ್ಡಲ್ಲಿನೇ ಒಂದು 100 ಕುರಿ ಸಾಕ್ತಾ ಇದ್ದಾರೆ. ಈಗ ಮರಿ ತಂದು ಬಿಟ್ಟಿದ್ದಾರೆ ನೋಡ್ರಿ. ಈ ಮರಿ ತಂದು ಅವರು ಹೆಂಗೆ ಸಾಕ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾಗರಾಜ್ ಅವರು ರೈತರನ್ನ ಅವ್ರನ್ನೇ ಕೇಳಿ ಈ ವಿಷಯವನ್ನು ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ನಾಗರಾಜಣ್ಣ.
ನಮಸ್ಕಾರ ಸರ್.
ಹೆಂಗೆ ಕುರಿ ಸಾಕಾಣಿಕೆ ಹೆಂಗಿದೆ?
ಏನು ಇರೋದ್ರೆ ಪರವಾಗಿಲ್ಲ, ಅಷ್ಟು 2-3 ತಿಂಗಳು ಕಷ್ಟ ಐತೆ.
ಹಾಂ ಹಾಂ
ತಿಂಡಿ ಕೊಡಬೇಕು, ಮೇವು ಕೊಡಬೇಕು, ನೀರು ಟೈಮ್ ನೀರು ಕೊಡಬೇಕು, ಎಲ್ಲ ಮೆಡಿಸಿನ್ ಎಲ್ಲ ಹಾಕಬೇಕು.
ಹಾಂ ಹಾಂ
ಕಾಲು ಕೊಯ್ದುಕೊಂಡ್ರೆ ನೋಡ್ಕೋಬೇಕು, ಕೆಮ್ಮರೆ ನೋಡ್ಕೋಬೇಕು, ಅವೆಲ್ಲ ಇರಬೇಕು ಜವಾಬ್ದಾರಿ.
ಹಾಂ ಹಾಂ. ಎಲ್ಲಿ ತಂದ್ರಿ ನೀವು?
ನಾವು 10 ಕೊಪ್ಪಳ.
ಹಾಂ. ಎಷ್ಟು ಕೆಜಿ ಇದ್ದಾಗ ತಂದಿದ್ರಿ?
ಇನ್ನು ನಾಳೆ ಶುಕ್ರವಾರಕ್ಕೆ 8 ದಿನ.
ಹಾಂ, ಅಂದ್ರೆ ಅಲ್ಲಿಂದನೇ ತಂದು ಇಲ್ಲಿ ಸಾಕೋದು.
ಹ್ಞೂ ಹ್ಞೂ
ಬನ್ನಿ ನೀವು ಒಳಗಡೆ.
ಅಲ್ಲಿಂದಲೇ ತರೋದು ನಾವು. 400 ಕಿಲೋಮೀಟ್ರ್ ಆಗ್ತೈತೆ ನಮ್ಗೆ up and down, 800 kilometre up and down.
ಹಾಂ ಹಾಂ. ಅಲ್ಲಿಂದ ತಂದು ಇಲ್ಲಿ ಶೆಡ್ ವ್ಯವಸ್ಥೆ ಎಲ್ಲ ಏನ್ ಮಾಡಿದ್ದೀರಿ?
ಹ್ಞೂ ಇದೆ ಈಗ ನೋಡಿ ಮಾಡಿದ್ವಿ ಸರ್.
ಹಾಂ. ಮರಿ ಏನ್ ರೇಟ್ ಬಿತ್ತು ನಿಮ್ಗಿದು?
ಇದು 7700 ಬಿದ್ದೈತೆ.
7,700 ರೂಪಾಯಿ ಒಂದು ಮರಿ.
ಹ್ಞೂ
ಎಷ್ಟು ಕೆಜಿ ಲೆಕ್ಕ ಅಂತ ಕೊಡ್ತಾರ ಅವರು ಮರಿ?
ಎಲ್ಲ ಮರಿಲೆಕ್ಕ ಕೊಡ್ತೀವಿ. 2-3 ತಿಂಗಳು, 2.5 ತಿಂಗಳು, 2 ತಿಂಗಳು ಮೇಯಿಸ್ಬಿಟ್ಟು.
ಹಾಂ. ಹೆಂಗೈತೆ ಈಗ ಕುರಿ ಸಾಕಾಣಿಕೆ?
ಹೆಂಗ ಇರೋದ್ರೆ ಪರವಾಗಿಲ್ಲ.
ಹಾಂ.
ಹ್ಞೂ
ಕೆಲವ್ರು ಹೇಳ್ತಾರೆ ಕುರಿ, ಹಂದಿ, ಕುರಿ, ಮೇಕೆ ಮತ್ತೆ ಕೋಳಿನ ಸಾಕಿದ್ರೆ ಒಳ್ಳೆ ಲಾಭ ಐತೆ ಅಂತ.
ಐತೆ ಲಾಭ, ಅದು ಇಂಟ್ರೆಸ್ಟ್ ಆಗಿ ನೋಡ್ಕೋಬೇಕು ನಾವು, ಜವಾಬ್ದಾರಿ ಇರಬೇಕು.
ಹಾಂ ಹಾಂ.
ಆವಾಗ ಏನೋ ಇದಕ್ಕೆ ಕಾಸು ಸಿಗ್ತದೆ ನಮಗೆ, ಏನೋ ಕುರಿ ಕಾಸು ಸಿಗ್ತದೆ, ಗೊಬ್ಬರ ಆಗ್ತೈತೆ.
ಹ್ಞೂ ಹ್ಞೂ ಹ್ಞೂ. ಇವಾಗ ತಂದಿರೋದು ಎಷ್ಟು ಲಕ್ಷಕ್ಕೆ ತಂದಿದ್ದೀರ ನೀವು?
ಇದು 7700 ಹಂಗೆ ಬಿದ್ದಾವೆ, 70 ಮರಿ.
ಹ್ಞೂ. ಎಷ್ಟು ದಿನ ಸಾಕ್ತೀರಾ ಇನ್ನ ಇವು?
ಇವು ಇನ್ನೂ 2.5 ತಿಂಗಳು 3 ತಿಂಗಳು ಆಗ್ತದೆ ಸರ್. ಸ್ವಲ್ಪ ಸಣ್ಣ
ನೀವು ತಂದು ಒಂದು 3 ತಿಂಗಳು ಸಾಕಿ ಆಮೇಲೆ ಮಾರಾಟ ಮಾಡೋದು.
ಮಾರಾಟ ಮಾಡ್ತಾರೆ.
ಈಗ ಮಾರ್ಕೆಟ್ ಡಿಮ್ಯಾಂಡ್ ಇದೆಯಾ ಕುರಿಗೆ?
ಈ ಇಲ್ಲದೆ ಇದೆಯೇ ಮರಿ ಇದ್ರೆ ಚೆನ್ನಾಗಿ ಮೇಸ್ತ್ರಿ ಮರಿ ಡಿಮ್ಯಾಂಡ್ ಇರ್ತದೆ.
ಹಾಂ ಹಾಂ.
ಹ್ಞೂ
ಹೆಂಗೆ ಔಷಧಿ ಫೀಡು ಅವೆಲ್ಲ ಹೆಂಗ್ ಮಾಡ್ತೀರಾ?
ಫೀಲ್ಡ್ ಮಾಮೂಲಿ ಚಕ್ಕೆ ಫೀಲ್ಡು ಜೋಳ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ದೋಣಿಗೆ ಒಯ್ದು ಬಿಡ್ತೀವಿ.
ಹಾಂ.
ಹ್ಞೂ
ದೋಣಿ ಕೊಯ್ದು ಬಿಟ್ರೆ ಹ್ಞೂ
ಹ್ಞೂ ತಿಂತವೆ. ತಿರ್ಗಾ 10, 8, 9, 10 ಗಂಟೆಗೆ ಮೇವು ಕೊಡ್ತೀವಿ.
ಆಚೆ ಬಿಡೋದಿಲ್ಲ.
ಇಲ್ಲ ಇಲ್ಲ ಬಿಡೋದಿಲ್ಲ. ತಂದು ಹಾಕಿದ್ದೆ ಮಾರೋ ದಿನ ಆಚೆ ಹೋಗೋದು.
ಏನೇನು ಹಾಕ್ತೀರಾ ಇವಕ್ಕಂತ?
ಜೋಳ, ಚಕ್ಕೆ, ಫೀಲ್ಡು ಅವೆಲ್ಲ ಹಾಕ್ತೀವಿ.
ಹಾಂ. ಹ್ಞೂ ಹ್ಞೂ.
ರಾಗಿ ಹುಲ್ಲು ಹಾಕ್ತೀವಿ ಮೇವು.
ಇದ್ರ ಜೊತೆಗೆ ಕೋಳಿನೂ ಸಾಕ್ತಾ ಇದ್ದೀರಾ?
ಹ್ಞೂ ಕೋಳಿನೂ ಐತೆ ಸರ್.
ಎಷ್ಟು ಕೋಳಿ ಐತೆ?
ಇವಾಗ ಒಂದು 70.
ಹಾಂ. ಅದೆಂಗೆ?
ಅದೇನು ಮಾಮೂಲಿ ಫೀಲ್ಡ್, ಕೋಲ್ಡ್ ಫೀಲ್ಡ್ ಬರ್ತದಲ್ಲ, ಮಾಮೂಲಿ ಹಾಕ್ತೀವಿ.
ಹಾಂ ಹಾಂ.
ಅವೇನು ಕಾಯಿ ನೋಡ್ಕೊಂಡು ಕಾಯಿ ಅಂದರೆ ಮೆಡಿಸಿನ್ ಕೊಡ್ತೀವಿ.
ಹ್ಞೂ. ನಾಟಿ ಕೋಳಿನ ಕೂಡ ಸಾಕ್ತಾ ಇದ್ದಾರೆ. ನಾಟಿ ಕೋಳಿ ತುಂಬ ಲಾಭದಾಯಕ ಉದ್ದಿಮೆ ಕೋಳಿ ಉದ್ದಿಮೆ. ಕುರಿ ಮೇಕೆ ಉದ್ದಿಮೆಗಂತೂ ನಾಟಿ ಕೋಳಿ ತುಂಬ ಡಿಮ್ಯಾಂಡು ಆಗ್ತಕ್ಕಂಥ ಇವು. ಇವನು ಒಂದು 60-70 ಕೋಳಿ ಸಾಕ್ತಾ ಇದ್ದಾರೆ. 60-70 ಕೋಳಿ ಸಾಕಿ ಕೆಲವು ಮೊಟ್ಟೆ ಕೋಳಿನೂ ಐತೆ. ಮೊಟ್ಟೆ ಕೋಳಿನೂ ಮೊಟ್ಟೆ ಮಾಡೋದಕ್ಕೆ ಇದು ವ್ಯವಸ್ಥೆ ಮಾಡೈತೆ ನೋಡ್ರಿ. ನೋಡ್ರಿ, ಇದು ಕಡಕ್ನಾಥ್ ಕೋಳಿ. ಕಡಕ್ನಾಥ್ ಕೋಳಿ ಎಷ್ಟಿದು KG Raghu?
Sir, 1100, 1200 ರೂಪಾಯಿ KG.
KG ಒಂದು KG 1100 ರೂಪಾಯಿ, 1200 ರೂಪಾಯಿ ಅಂತೆ ಕಡಕ್ನಾಥ್ ಕೋಳಿ.
ಆ ಕೋಳಿ ಬಂದು ನಾಟಿ ಕೋಳಿ.
ಇದು ನಾಟಿ ಕೋಳಿ. ಇದೇನು ರೇಟ್ ಐತೆ?
ಅದು ಬಂದು 500, 550.
ಇದು ನಾಟಿ ಕೋಳಿ 500, 550 ರೂಪಾಯಿ. ಎಷ್ಟು ಕೋಳಿ ಐತೆ ಒಟ್ಟು ಈಗ? ಒಂದು 100 ಕೋಳಿ ಐತಾ?
ಒಂದು 100, 120 ಕೋಳಿ.
100, 120 ಕೋಳಿ. ನೋಡ್ರಿ, ಮೇಲ್ಗಡೆ ಕುರಿ ಸಾಕ್ತಾ ಇದ್ದಾರೆ, ಅದ್ರ ಕೆಳಗಡೆನೆ ನಾಟಿ ಕೋಳಿನೂ ಸಾಕ್ತಾ ಇದ್ದಾರೆ.
ಇಲ್ಲೇ ಕೆಳಗಡೆನೆ ನಾಟಿ.
ನೋಡ್ರಿ, ಮರಿ ಐತೆ, ಕೋಳಿಗಳೈತೆ ಒಳಗಡೆ. ಇವಾಗ ಇದು ಕೋಳಿ ಸಾಕೋದೊಂದು ಅಲ್ಲಪ್ಪೋ, ಕೋಳಿ ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆ ಆದರೆ 15 ರೂಪಾಯಿ ಅಂತೆ, ಕಡಕ್ನಾಥ್ ಕೋಳಿ ಮೊಟ್ಟೆ ಆದರೆ 20 ರೂಪಾಯಿ ಅಂತೆ ಮಾರಾಟ ಮಾಡ್ತಾ ಇದ್ದಾರೆ. ಈ ಶೆಡ್ ಹತ್ರನೇ ಅವ್ರ ನಂಬರನ್ನು ನಾನು ಡಿಸ್ಪ್ಲೇ ಮಾಡ್ತೀನಿ, ನಾಗರಾಜ್ ಅವರು ರೈತರದು. ನಿಮಗೆ ಕಡಕ್ನಾಥ್ ಬೇಕಾದರೆ ಕಡಕ್ನಾಕು, ಮತ್ತು ನಾಟಿ ಕೋಳಿ ಬೇಕಾದರೆ ನಾಟಿ ಕೋಳಿ. 15 ರೂಪಾಯಿ ನಾಟಿ ಕೋಳಿ, 20 ರೂಪಾಯಿ ಕಡಕ್ನಾಥ್ ಕೋಳಿ. ತುಂಬ ಹಳ್ಳಿ ಜಾತಿ ಕೋಳಿ ಇವು, ತುಂಬ ಚೆನ್ನಾಗೈತೆ. ಕಡಕ್ನಾಥ್ ಕೇಳಿದ್ರಲ್ಲ, ಅದು ಮಾಂಸ ಫುಲ್ ಡಿಮ್ಯಾಂಡು, ಅದಕ್ಕೆ 1200 ರೂಪಾಯಿ KG. ಕೋಳಿ ನೀವು ಸಾಕ್ತಾ ಇದ್ದೀರಲ್ಲ, ಏನಿದ್ರ ಲಾಭ?
ಹ್ಞೂ, ಹೇಳಿ ಸರ್. ಏನು ಲಾಭ? ಮೇವು ತಿಂಡಿ ಚೆನ್ನಾಗಿ ಕೊಟ್ಟರೆ ಬರ್ತವೆ, ಮೊಟ್ಟೆ ಇಕ್ತವೆ, ಮೊಟ್ಟೆ ಮಾರಾಟ ಮಾಡ್ತೀವಿ.
ಹಾಂ ಹಾಂ, ಏನು ರೇಟಿಗೆ ಮಾರಾಟ ಮಾಡ್ತೀರ ಮೊಟ್ಟೆ?
ಮೊಟ್ಟೆ ಇಲ್ಲೇ ಬಂದರೆ 10 ರೂಪಾಯಿಗೆ ಮಾರಾಡ್ತೀವಿ.
ಹಾಂ, ನೀವು ತಗೊಂಡೋಗಿ ಕೊಡಬೇಕಾದ್ರೆ?
ಕೊಡಬೇಕಾದ್ರೆ 15 ರೂಪಾಯಿ ಆಗುತ್ತೆ ಸರ್.
ಹಾಂ
ಇಲ್ಲಿ ಯಾರನ್ನ ಬಂದರೆ 10 ರೂಪಾಯಿ ಹಂಗೆ ಕೊಡ್ತೀವಿ ನಾವು.
ಹಾಂ, ಇಲ್ಲೇ ಬಂದರೆ 10 ರೂಪಾಯಿ, ನೀವು ಅಲ್ಲಿಗೆ ತಗೊಂಡೋಗಿ ಕೊಟ್ಟರೆ 15 ರೂಪಾಯಿ ಒಂದು ಮೊಟ್ಟೆ.
ಹ್ಞೂ, 15 ರೂಪಾಯಿ. ಹ್ಞೂ,
ಹ್ಞೂ, ಈ KG ಇದು ಮಾಂಸ ಚಿಕನ್ ಹೆಂಗೆ?
ಮಾಂಸ ಅಂದರೆ ನಾವು ಕೋಳಿ ಲೆಕ್ಕ ಕೊಡ್ತೀವಿ, KG 400 ರೂಪಾಯಿ, 450 ಹಂಗೆ.
ಹಾಂ, ಇದು ಶೆಡ್ ಮಾಡಬೇಕಾದ್ರೆ ಹೆಂಗೆ? ನೀವು ಲೋನ್ ತಗೊಂಡಿದ್ದೀರಾ ಸ್ವಂತ ಖರ್ಚದಿಂದ?
ಸ್ವಂತ ಸ್ವಂತ ಖರ್ಚು ಮಾಡಿದ್ವಿ ಸರ್ ನಾವು, ಲೋನ್ ತಗೊಂಡಿಲ್ಲ.
ಹಾಂ, ಎಷ್ಟು ಖರ್ಚಾಗ್ಬೋದು ಅಂದಾಜು?
ಅಂದಾಜು ಅಂದರೆ ಅವಾಗ ಒಂದು ಅದು ಈಗ ನೆನ್ನೆ ಎತ್ತಿರೋದು, ಆ ಕಡೆದು ಎಲ್ಲ ಒಂದು 4-5 ಲಕ್ಷ ಬಿದ್ದೈತೆ.
ಹಾಂ, 4-5 ಲಕ್ಷ.
ಹ್ಞೂ,
ಒಂದು ಸಾಮಾನ್ಯ ಸಣ್ಣ ಪುಟ್ಟ ರೈತರಿಗಾದರೆ 4-5 ಲಕ್ಷದಲ್ಲಿ ಈ ಥರ ಶೆಡ್ ಹಾಕೊಂಡು ಕುರಿ ಮೇಯ್ಸ್ಕೋಬೋದು.
ಈ ಇಷ್ಟು ಶೆಡ್ ಹಾಕ್ಬೇಕಾದ್ರೆ ಇವಾಗ ಜಾಸ್ತಿ ಆಗುತ್ತೆ ಸರ್, ಇವಾಗ ಈ ರೇಟಾಗೆ.
ಹಾಂ, ಇವಾಗ ಏನು ರೇಟ್, ಏನು ಎಷ್ಟಾಗ್ಬೋದು?
ಹ್ಞೂ, ಅವಾಗ ಇವಾಗ ಒಂದು 5-6 ಲಕ್ಷ ಆಗುತ್ತೆ.
ಹಾಂ, ಇವಾಗ ಒಂದು 5-6 ಲಕ್ಷ ಆಗುತ್ತೆ.
ಹ್ಞೂ ಹ್ಞೂ
ಈ ಥರ ಶೆಡ್ ಹಾಕ್ಕೊಂಡು ಕುರಿ ಕೋಳಿ ಮೇಯಿಸ್ಬೇಕಾದ್ರೆ ಸಣ್ಣ ಪುಟ್ಟ ರೈತರಿಗೆ ಒಂದು 5-6 ಲಕ್ಷ ಆಗುತ್ತೆ.
ಹ್ಞೂ,
ಬ್ಯಾಂಕು ಲೋನ್ ಯಾಕೆ ತಗೊಂಡಿಲ್ಲ?
ನಾವು ಜಮೀನು ಮೇಲೆ ತಗೊಂಡಿದ್ವಿ ಸರ್, ಅದಕ್ಕೆ ತಗೊಂಡಿದ್ದು.
ಜಮೀನ್ ಮೇಲೆ ಲೋನ್ ತಗೊಂಡಿದ್ದಕ್ಕೆ ಇದು ಶೆಡ್ಡಿಗೆ ಬೇಡ ಅಂತ.
ಹ್ಞೂ, ಬೇಡ ಅಂತ.
ಈಗ ಹೆಂಗೆ ಕುರಿ ಮತ್ತು ಕೋಳಿ ಸಾಕಾಣಿಕೆ ನಿಮಗೆ?
ಏನೋ ಇದ್ರಾಗ ಪರವಾಗಿಲ್ಲ ಸರ್.
ಹಾಂ
ಏನು ಒಂದ್ರಾಗ ಹೋಗ್ತೈತೆ, ಒಂದ್ರಾಗ ಬರ್ತೈತೆ.
ಹಾಂ
ಅದು ಜವಾಬ್ದಾರಿಯಿಂದ ಮೇಯಿಸ್ಬೇಕು.
ಹಾಂ
ಎಲ್ಲ ನಾವು ಇಂಟ್ರೆಸ್ಟಾಗಿರಬೇಕು.
ಹಾಂ
ಅಷ್ಟು ಮಾಡಿದ್ರೆ ಏನೋ ನಮ್ಮ ಕೂಲಿ ಪಾಡು ಸಿಗ್ತೈತೆ, ಗೊಬ್ಬರ ಆಗುತ್ತೆ ಅಡಿಕೆ ಗಿಡಕ್ಕೆ, ಅಷ್ಟು ಅನುಕೂಲ ಆಗುತ್ತೆ ನಮ್ಮ ರೈತರಿಗೆ.
ಹ್ಞೂ ಹ್ಞೂ.